ನಗರ ಸ್ವಚ್ಛತೆ ನಿರ್ಲಕ್ಷಿಸಿದ್ದ ಗಂಗಾವತಿಯ ನಗರಸಭೆ ಅಧಿಕಾರಿಗಳು. ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದಲ್ಲಿ ಏಳನೇ ವಾರ್ಡ್ ಮೈಬೂಬಾ ನಗರ್ ನಗರಸಭೆಯ ವ್ಯಾಪ್ತಿಯಲ್ಲಿ ಬರುವ ಹಳ್ಳಕ್ಕೆ ಹೊಂದಿಕೊಂಡಿರುವ ಮೆಹಬೂಬಾ ನಗರ್ ಅಧಿಕಾರಿಗಳು ನಿರ್ಲಕ್ಷ್ಯತೆಯಿಂದ ಹಾಗೂ ಸಿಬ್ಬಂದಿ ವರ್ಗಗಳ ಸ್ವಚ್ಛತೆ ಮಾಡದೇ ಇರುವ ಕಾರಣದಿಂದ ಪರಿಸರ ಹಾಳಾಗಿದೆ.
ನಾವು ವಾಸ ಮಾಡೋ ಸ್ಥಳ ಹೆಂಗಿದೆಯಪ್ಪ ಅಂದರೆ ಅಲೆಮಾರಿ ಜೀವನಕ್ಕಿಂತ ಹೆಚ್ಚಾಗಿದೆ ನಮ್ಮದು. ಅಂದರೆ ನಾವು ಕಾಡಿನಿಂದ ಬಂದಂಥ ಲೆಕ್ಕಕ್ಕಿದ್ದೀವಿ. ಇಲ್ಲಿ ಏನಾಗಿದೆಯಪ್ಪ ಅಂದರೆ ಇಲ್ಲಿ ಸರಿಯಾದ ಒಂದು ವ್ಯವಸ್ಥೆಗಳು ಇಲ್ಲ. ಸೊಳ್ಳೆ ಕಾಟ, ಹೆಗ್ಗಣ ಕಾಟ, ಹಾವಿನ ಕಾಟ, ಚೋಳಿ ಕಾಟ ಇದೆ. ಇಲ್ಲಿ ಮಕ್ಕಳು ಮಕ್ಕಳು ಬೇಕಾದ್ರೆ ಕಷ್ಟ ಆಗಿದೆ, ಯಾರು ಜೀವನ ಮಾಡೋಕ್ಕೂ ಕಷ್ಟ ಆಗಿದೆ. ತದನಂತರ ಟಿ ಸಿ ನೋಡಿ, ಯಾವ ಏನಾರ ಆತಂದರೆ ಯಾರು ಅನಾಹುತದ ಕಾರಣಗಳೇನು? ಕಮಿಷನರ್ ತಿಳಿಸಿದ್ದೀವಿ, ಹಾಂ, ಪಿ ಡಿಗೂ ತಿಳಿಸಿದ್ದೀವಿ. ಈಗ ಈಗ ನಾವು ಇಲ್ಲಿ ಟ್ಯಾಕ್ಸ್ ಕಟ್ತಾ ರೊಕ್ಕ ಅವ್ರಿಗೆ ಸೇರ್ತದೋ ಇಲ್ಲ ಗೊತ್ತಿಲ್ಲ. ಆಗುತ್ತಂದ್ರೆ ಅನಾಹುತಗಳು ಯಾರ ಜವಾಬ್ದಾರಿ, ಯಾರಿಗೆ ಜವಾಬ್ದಾರಿ ಇದಕ್ಕೆ? ಈ ನಗರಸಭೆ ಜವಾಬ್ದಾರಿನೋ ಅಥವಾ ಪಿ ಡಿ ಜವಾಬ್ದಾರಿನೋ ಅಥವಾ ಡಿ ಸಿ ಸಾಹೇಬ್ರ ಜವಾಬ್ದಾರಿನೋ? ಯಾರ ಪ್ರಾಣ ಹೋಗ್ಬೇಕು ಹೆಂಗೆ? ಹಾಂ, ಇದಕ್ಕೆ ನೀವು ಯಾರು ಜವಾಬ್ದಾರಿ ಆಗ್ಲಿಕ್ರಪ್ಪ ಅಂತ ಬರ್ದು ಕೊಟ್ಬಿಡಿ. ಇದಕ್ಕೆ ನಾವು ಜವಾಬ್ದಾರಿ ಅಂತ ಹೇಳಿ ನಾವು ಏನೈತಲ್ಲ ಮುಂದಿನ ಕಾರ್ಯಕ್ರಮ ಏನು ಎಲ್ಲಿ ಹೋಗ್ಬೇಕು ನಮ್ಗೆ ಗೊತ್ತಿದೆ, ಅಲ್ಲಿ ಹೋಗ್ತೀವಿ. ಇದು ಹಿಂಗೆ ಆಗ್ಲಿಕ್ರಂದ್ರೆ ಹಾಂ, ನಗರಸಭೆಗೆ ಹತ್ತು ಸಲ ಕಾಲ್ ಮಾಡಿದ್ವಿ, ಕಮಿಷನರ್ಗೂ ಹೇಳಿದ್ದೀವಿ, ಆಯಿತು ಬರುತ್ತೆ.
ಈಗ ನೀವು ಮನವಿ ಕೊಟ್ಟಿದ್ದೀರಾ? ನೀವು ಮನವಿ ಕೊಟ್ಟಿದ್ದೀರಾ ನಗರಸಭೆಗೆ? ಹಾಂ
ಅಂದರೆ ಗುಳ್ಳಿ ಮೇಲೆ ಮ ಮಲ ಮಚ್ಚಿ ಹೋಗ್ತಿದ್ರೆ ಅಷ್ಟೇ ಹೊರತಾಗಿ ಯಾವುದೂ ಕೆಲಸ ಆಗ್ತಾ ಇಲ್ಲ. ಅದು ಸರಿಯಾಗಿ ಹಳ ನೋಡಿಲಿ, ಅದು ಹೆಂಗಿದೆ ನೋಡಿ ಅದು.
ಹಾಂ.
ಹಾಂ, ಮಲೇರಿಯಾ ಡೆಂಗು ಅಂತ ಬಂದಾಗ ಯಾರಿಗೆ ಕೇಳಬೇಕು?
ಈಗಾಗಲೇ ನೀವು ನಿಮ್ಮ ಏರಿಯಾ ಕೌನ್ಸ್ಲರು ಕೂಡ ಹೇಳಿದ್ದೀರಾ?
ಕೌನ್ಸಿಲರ್ಗೆ ಹೇಳಿದ್ದೀವಿ, ಎಲ್ಲರಿಗೆ ಹೇಳಿದೀವಿ. ಬರೀ ಅವ್ರು ಏನು ಹೇಳ್ತದೆ, ಮಲ ಮಚ್ಚಿ ಹೋಗ್ತಿದ್ರೆ ಅಷ್ಟಾಗಿ ಅದಕ್ಕೆ ಏನು ಬ್ಯಾಂಡೇಜ್ ಸುತ್ತಾ ಇಲ್ಲ.
ಹಾಂ ಹಾಂ.
ಸಾಂಕ್ರಾಮಿಕ ರೋಗ ಹರಡುವ ಮುನ್ಸೂಚನೆ ಇದೆ. ಇದರಿಂದಾಗಿ ಮಲೇರಿಯಾ ಹಾಗೂ ಡೆಂಗು ರೋಗಗಳು ಕಾಣುವ ಲಕ್ಷಣಗಳು ಇವೆ. ಇಲ್ಲಿ ರಾಜಹಳ್ಳ ಬಗ್ಗೆ ಯಾವ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಇಲ್ಲಿ ಈ ರೀತಿ ಕಾಣುವ ಪರಿಣಾಮದಿಂದ ಎಷ್ಟೋ ಬಾರಿ ಡಿಸಿಗೆ ಮನವಿ ಸಲ್ಲಿಸಿದ್ರೂ ಕೂಡ ನಗರಸಭೆಯ ಅಧಿಕಾರಿಯ ನಿರ್ಲಕ್ಷ್ಯತೆಯಿಂದ ತ್ಯಾಜ್ಯ ಮತ್ತು ಚರಂಡಿಯ ನೀರು ಬರದಂತೆ ತಡೆಯುವಲ್ಲಿ ನಗರಸಭೆ ನೈರ್ಮಲ್ಯ ವಿಭಾಗ ಸಂಪೂರ್ಣ ವಿಫಲವಾಗಿದೆ.
ಯಾವುದೊಂದು ಸ್ವಚ್ಛತೆ ಹೋಗಿ ಮಾಡ್ಕೊಡ್ಬೇಕು ತಾನೇ ನಮಗೆ. ಈಗ ನಾವು ಕಾಡು ಜನ ಇದೀವಾ ಇಲ್ಲಿ? ಹಾಂ, ಎಲ್ಲ ನಮ್ಮ ಟ್ಯಾಕ್ಸ್ ಹೋಗ್ತಾ ಇದೆ, ಎಲ್ಲ ಹೋಗ್ತಾ ಇದೆ, ಜಡ್ಡು ಮಾತ್ರ ನಮಗೆ ಬರ್ತಾ ಇದೆ. ಇದಕ್ಕೆ ಯಾರು ಹೊಣೆಗಾರರು? ಹಾಂ, ಮುಂದಿನ ದಿನ ಹಿಂಗಾದ್ರಪ್ಪ ಅಂದರೆ ನಾವೆಲ್ಲರೂ ಸೇರಿ ಉಗ್ರ ಹೋರಾಟಗಳು ಮಾಡೋಕೆ ರೆಡಿ ಇದೀವಿ. ಏನಪ್ಪ ಮಾಡಕ್ಕೆ ರೆಡಿ ಇದೀವಿ ಎಲ್ಲರೂ? ನಾಳೆ ಏನಾರು ಹೆಚ್ಚು ಕಮ್ಮಿ ಆದಪ್ಪ ಅಂದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಜವಾಬ್ದಾರಿ.
ಇದೇ ಸಂದರ್ಭದಲ್ಲಿ ಸ್ಥಳೀಯರು ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ತಾಲೂಕು ಅಧ್ಯಕ್ಷರು ಹಾಗೂ ವಾರ್ಡಿನ ಪ್ರಮುಖ ಉಪಸ್ಥಿತರು ಭಾಗಿಯಾಗಿದ್ದರು. ಈ ಕೂಡಲೇ ಸಂತೆಬೈಲು ಪ್ರದೇಶದಲ್ಲಿ ಉಳಿಯುವ ತರಕಾರಿ ಹಾಗೂ ಕೆಲ ಹೋಟೆಲ್ ಮಾಲೀಕರು ಉಳಿದ ಆಹಾರ ಪದಾರ್ಥ, ಮಾಂಸದ ತ್ಯಾಜ್ಯವನ್ನು ವಸ್ತುಗಳು ನೇರವಾಗಿ ಹಳ್ಳಕ್ಕೆ ಹಾಕುತ್ತಿದ್ದಾರೆ. ಇದನ್ನು ಕಂಡು ಕಾಣದೇ ಇರುವ ನಗರಸಭೆ ನಿರ್ಲಕ್ಷ್ಯತೆಯಿಂದ ಇಲ್ಲಿನ ಜನರ ಸ್ವಚ್ಛತೆ ಕಾರ್ಯರೂಪಕ್ಕೆ ಬಂದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈಗ ಸುಮಾರು ಸಲ ಬಂದು ಜೆ ಸಿ ಬಿ ತೊಗೊಂಬಂದು ಎ ಟಿ ಎಚ್ ತೊಗೊಂಬರ್ತೀವಿ ಅಂತ ಹೇಳಿ ಹೋದ್ರು. ತೊಗೊಂಬಂದು ಕೆಲಸ ಮಾಡಿಸಿದ್ರಾ ಇಲ್ವಾ?
ನಾಮಕೆ ವಾಸೆ ಮಲೈದ ಮಲಿದ ಹಚ್ಚಿ ಹೋಗಿದ್ದಾರೆ ಅಷ್ಟೇ, ಬಿರಿಯಾನಿ ಯಾರಿಗೂ ಊಟ ಕೊಟ್ಟಿಲ್ಲ ಅವರು.
ಹಾಂ.
ಬರೀ ಹೇಳಿಕೆ ಆತು.
ಬರೀ ಹೇಳಿಕೆ ಅಥವಾ ಯಾವುದೇ ಕೆಲಸಗಳಾಗಿಲ್ಲ.
ಹಾಂ.
ಮೊನ್ನೆ ಪಿ ಡಿ ಪಿ ಡಿ ಫೋನ್ ಹಚ್ಚಿ ಮತ್ತೆ ಇನ್ನೊಂದ್ಸಲ ಹೇಳಿದ್ದೆ
ಬರುತ್ತೆ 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 ಅಂತ ಹೇಳಿದಾರೆ.
ಹಾಂ.
ಅವರಿಗೆ.
ಪಿ ಡಿ ಮೇಡಮ್ ಹೇಳಿದ್ರೆ P D P D ಫೋನ್ ಮಾಡಿದ್ರೆ ಪಿ ಡಿ ಅಲ್ಲಿಂದ ಅಲ್ಲಿ ಫೋನ್ ಮಾಡ್ತಾರೆ ಹೊರತಾಗಿ ಯಾವುದನ್ನು ಕೆಲಸ ಮಾಡೋದು ಆಯ್ತು ಹೇಳ್ತೀನಿ ಅಂತಾರೆ.
ಹೇಳಿದ್ದೇನೆ, ಏನು ರೆಸ್ಪಾನ್ಸ್ ಮಾಡಿಲ್ಲ ಬಂದು.
ಹ್ಞೂ.
ಈಗ ಅಧಿಕಾರಿಗಳು ಎದಕ್ಕೆ ಇರಬೇಕು? ಬಂದು ಏನಾಗೈತೆ ಎಂತಾಗಿದೆ ಅಲ್ಲ ಆ ಜಾಗಕ್ಕೆ ಬಂದು ಏನಾಯಿತು ಅದು ವಾಸ್ತು ಏನಾಗಿದೆ ನೋಡ್ಕೋಬೇಕು ತಾನೆ. ನಾವು ಹೇಳ್ತಾ ಇದ್ದೇವೆ, ಅವ್ರು ಕೇಳ್ತಾ ಇದ್ದೇವೆ, ಅದು ಕೇಳೋಕೋಸ್ಕರ ಇರುತ್ತಾನೆ ಅವರು. ಹಾಂ, ಅದು ಮುಂದುವರೆದು ಏನೋ ಕೆಲಸ ಮಾಡ್ಬೇಕಂತ ಗೊತ್ತಿಲ್ಲ ಅವರಿಗೆ.
ಹ್ಞೂ ಹ್ಞೂ.
ಹಾಂ,
ಈಗ ಮಳೆ ಬರ್ತಾ ಇದೆ, ಇಲ್ಲೆಲ್ಲ ಕಸ ಫುಲ್ ಇದೆ ಹಳ್ಳದಲ್ಲಿ. ಹಾಗಾಗಿ ಈ ಕಸವನ್ನು ಎತ್ತಕ್ಕೆ ಅವ್ರು ಏನಾದರೂ ನಿಮ್ಗೆ ಒಳ್ಳೆ ಬರ್ತೀನಿ ಅಂತ ಹೇಳಿದ್ರು ಅಥವಾ ಬರೋದಿಲ್ಲ ಅಂತ ಹೇಳಿ?
ಇದು ಹೇಳಿದ್ರೆ ಇಟಾಚಿ ಬರ್ತಾ ಇದ್ದಾನೆ, ಅಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ ಏನಾದ್ರು ಹೊಸದು ಹೊಸ ತಂದು ಬರ್ತಂತ ಹೇಳಿದ್ರೆ ಅವರು, ಹೊಸದು ಬರ್ತದೆ ಅಂತ ಹೇಳಿದ್ರೆ
ಬರ್ತಾ ಇದೆ, ಇಲ್ಲೇ ನಿಂತಿದೆ ನಿಂತಿದೆ ಅಂತ ಹೇಳಿ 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 ಹೋಗ್ಬಿಟ್ರು, ಇನ್ನವರೆಗೆ ಬಂದಿಲ್ಲ.
ಹಾಂ.
ಮೊನ್ನೆ ಪಾಪ ಅವ್ರ ಮನೇಲಿ ಮಕ್ಕೊಂದ್ರೆ ಹಾವು ಬಂದಿತ್ತು ಅವ್ರ ಮನೇಲಿ.
ಅದು ಬರೋದಾಗ ಐತಿ, ಇದು ನಾವು
ಹಾಂ.
ಹಾಂ, ನಾ ಟ್ಯಾಕ್ಸ್ ಕಟ್ಟೋದಕ್ಕ ನಮ್ಮ ಕೆಲಸ ಆಗ್ಬೇಕಂತಾನೆ,
ಮಾಡ್ಸೋದಾಗ ಐತೆ.
ಹಾಂ, ಹೌದು.
ಯಾವ್ದು ಆಗ್ಲಿಕ್ರಂತ ಹೆಂಗ ಯಾರಿಗೆ ಕೇಳ್ಬೇಕು ನಾವು?
ಬರೀ ಆಶ್ವಾಸನೆ ಕೊಟ್ಟುವಂತ ಹೊಂಟ್ರೆ ಆಗಿ ಹೋಗ್ತಾವ.
ಹಾಂ, ಈಗ ಡಿ ಸಿ ಹತ್ರ ಹೋಗ್ಬೇಕು, ಡಿ ಸಿ ಸಾಬ್ರ ಹತ್ರ ಹೋಗ್ತೀವಿ.